ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೇ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಎಲ್ಲರಿಗೂ ನಮಸ್ಕಾರ. ಯಾವುದರಿಂದ ಮಹತ್ವವನ್ನು ಪಡಿಬಹುದು ಎಂಬುದಾಗಿ, ಅದಕ್ಕೆ ಧರ್ಮರಾಜ ತಪಸ್ಸಿನಿಂದ ಎಂಬ ಉತ್ತರವನ್ನು ಕೊಡ್ತಾನೆ. ಈ ಪ್ರಶ್ನೋತ್ತರದಲ್ಲಿ ನಾವು ಎರಡು ವಿಷಯವನ್ನು ಚಿಂತಿಸಬೇಕಾಗಿದೆ. ಮಹತ್ತಂದ್ರೆ ಏನು, ಅದನ್ನು ತಪಸ್ಸಿನಿಂದ ಹೇಗೆ ಪಡೆಯೋದಕ್ಕೆ ಸಾಧ್ಯ ಎಂಬುದಾಗಿ. ಈ ವಿಷಯವನ್ನು ನಾವು ಚಿಂತಿಸಬೇಕಾದ್ರೆ ಮಹತ್ತಂದ್ರೆ ಏನು ಅನ್ನೋದನ್ನು ಮೊದಲೇ ಚಿಂತಿಸಬೇಕು. ಷಡ್ ದರ್ಶನಗಳಲ್ಲಿ ಸಾಂಖ್ಯ ದರ್ಶನ ಅಂತ ಒಂದು ದರ್ಶನ ಇದೆ. ಅದು ಈ ಪ್ರಪಂಚವನ್ನ ನೋಡುವಂತಹ ಬಗೆಯನ್ನ ಹೇಳುತ್ತೆ. ಆ ಶಾಸ್ತ್ರದಲ್ಲಿ ಪ್ರಧಾನವಾಗಿ ಈ ಪ್ರಪಂಚವನ್ನ ಎರಡು ತತ್ವವಾಗಿ ವಿಭಾಗಿಸಲಾಗುತ್ತೆ. ಒಂದು ಪ್ರಕೃತಿ, ಇನ್ನೊಂದು ಪುರುಷ ಅಂತ. ಮತ್ತೆ ಆ ಪ್ರಕೃತಿ ತತ್ವವೇ ವಿಕಾಸವಾದಾಗ ಈ ಸಂಪೂರ್ಣವಾಗಿರುವಂತಹ ಪ್ರಪಂಚವಾಯಿತು ಎಂಬುದಾಗಿ ಹೇಳ್ತಾರೆ. ಆ ಪ್ರಕೃತಿ ತತ್ವದ ಮುಂದಿನ ವಿಕಾಸ ಏನಿದೆಯೋ ಅದನ್ನೇ ಮಹತ್ತತ್ವ ಎಂಬುದಾಗಿ ಕರೀತಾರೆ. ಆ ಮಹತ್ತತ್ವ ಮುಂದೆ ಹೇಗೆ ವಿಕಾಸ ಆಗ್ತಾ ಆಗ್ತಾ ಕೊನೆಯಲ್ಲಿ ಪೃಥ್ವಿ ತತ್ವದವರೆಗೂ ಕೂಡ ವಿಕಾಸ ಆಗುತ್ತೆ. ಹೀಗೆ 24 ತತ್ವಗಳನ್ನು ತಿಳಿಯುವುದೇ ನಿಜವಾದಂತಹ ಒಂದು ಮೋಕ್ಷ. ಪ್ರಕೃತಿ ಪುರುಷರ ವಿವೇಕ ಪೃಥಕ್ ಖ್ಯಾತಿ ಏನಿದೆಯೋ ಅದನ್ನು ಪೃಥಕ್ಕಾಗಿ ತಿಳಿದುಕೊಳ್ಳುವಂತಹದ್ದು ಏನಿದೆಯೋ ಅದೇ ನಿಜವಾದ ಮುಕ್ತಿ ಎಂಬುದಾಗಿ ಆ ದರ್ಶನಶಾಸ್ತ್ರ, ಸಾಂಖ್ಯಶಾಸ್ತ್ರ ಸಾರತ್ತೆ. ಹಾಗಾಗಿ ಈ ಪ್ರಕೃತಿ ತತ್ವದ ಮುಂದಿನ ಯಾವ ವಿಕಾಸ ಇದೆಯೋ ಅದನ್ನ ತಿಳಿಬೇಕು. ಅದನ್ನು ತಿಳಿಬೇಕು ಅಂತಂದ್ರೆ ಏನ್ ಬೇಕು? ತಪಸ್ಸು ಬೇಕು. ತಪಸ್ಸು ಅಂದ್ರೆ ಏನು? ತಪಸ್ಸು ಅನ್ನುವಂಥ ಶಬ್ದಕ್ಕೆ ತಪ ಆಲೋಚನೆ, ತಪ ತಾಪೆ ಎನ್ನುವಂಥ ಎರಡು ಅರ್ಥ ಇದೆ. ಅಂದ್ರೆ ಒಂದು ವಿಷಯವನ್ನು ತಿಳಿಬೇಕು ಅಂತಂದ್ರೆ ಅದರ ಬಗ್ಗೆ ತುಂಬಾ ಆಳವಾದಂತಹ ಅಧ್ಯಯನ ಬೇಕು, ಆಳವಾದಂತಹ ಯೋಚನೆ ಬೇಕು, ಅದರ ಬಗ್ಗೆ ಒಂದು ಪ್ರಯತ್ನ ಬೇಕು. ಅದನ್ನು ತಪಸ್ಸು ಎಂಬುದಾಗಿ ಕರೀತಾರೆ. ಈ ತತ್ವಗಳನ್ನ ತಿಳಿತಾ ತಿಳಿತಾ ಹೋದಾಗ, ಆ ತತ್ವಗಳನ್ನ ಒಂದೊಂದಾಗಿ ಲಯ ಮಾಡ್ತಾ ಮಾಡ್ತಾ ಹೋದಾಗ, ಆಗ 23ನೇ ತತ್ವವಾಗಿ ಮಹತ್ ಅನ್ನುವಂಥ ಒಂದು ತತ್ವ ಸಿಕ್ಕತ್ತೆ. ಈ ವಿಷಯದ ಬಗ್ಗೆ ಶ್ರೀರಂಗ ಮಹಾಗುರುಗಳು ಈ ಒಂದು ಮಾತನ್ನ ಹೇಳ್ತಾ ಇದ್ರು. ಯಾರು ಮಹತ್ತತ್ವದವರೆಗೆ ಮುಟ್ಟಿದ್ದಾನೋ ಅವನನ್ನೇ ಮಹಾತ್ಮ ಎಂಬುದಾಗಿ ಕರಿಬೇಕಪ್ಪ ಅಂತ. ಅಂದರೆ ಈ ವಿವರಣೆ ತುಂಬಾ ಸೊಗಸಾಗಿ ಕಾಣಿಸುತ್ತೆ. ನಾವಿವತ್ತು ಮಹಾತ್ಮರು, ಮಹಾಪುರುಷರು ಇತ್ಯಾದಿ ಶಬ್ದವನ್ನು ನೋಡ್ತೇವೆ. ಅಂದರೆ ಯಾವ ಮಹಾಪುರುಷ ಈ ಮಹತ್ತತ್ವವನ್ನು ದಾಟಿರ್ತಾನೋ ಅವನನ್ನ ಕುರಿತು ಹೇಳಿರುವಂತಹ ಒಂದು ಶಬ್ದ ಇದಾಗಿದೆ. ಹಾಗಾಗಿ ಇಂಥ ಮಹತ್ತತ್ವದ ಅರಿವು ಬರಬೇಕು ಅಂತಂದ್ರೆ ಅದು ತಪಸ್ಸಿನಿಂದ ಮಾತ್ರ ಸಾಧ್ಯ. ಅಂತಹ ತಪಸ್ಸಿನಿಂದ ಮಾತ್ರ ಈ ಮಹತ್ತತ್ವವನ್ನ ಅರಿಬೋದು, ಅವನು ಮಾತ್ರ ಮಹಾತ್ಮ ಆಗ್ಬೋದು, ಮಹಾಪುರುಷ ಆಗ್ಬೋದು. ಹಾಗಾಗಿ ಅಂಥ ವಿವರಣೆ ಈ ಪ್ರಶ್ನೋತ್ತರದಲ್ಲಿ ಇದೆ ಎಂಬುದಾಗಿ ನಾವು ತಿಳ್ಕೊಳ್ಬೋದು. ನಮಸ್ಕಾರ. ಮುಂದಿನ ಪ್ರಶ್ನೆಯವರೆಗೆ ಕಾಯೋಣ.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ 8050124365.